ಲೇಔಟ್ಗಳನ್ನು ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು. ಅದಕ್ಕೆ ಸ್ಥಳೀಯ ಕಂದಾಯಾಧಿಕಾರಿಗಳು ಕೂಡ ಕೈ ಜೋಡಿಸಿದ್ದಾರೆ. ಈ ಬಗ್ಗೆ ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಜಿಲ್ಲಾಧಿಕಾರಿಗಳು ಶುಕ್ರವಾರ ನಮಗೆ ಒಂದು ಹನ್ನೊಂದು ಗಂಟೆಗೆ ಸಭೆಯನ್ನು ಕೂಡ ಕರೆದಿದ್ದಾರೆ.
ಮುನ್ನೂರ ಅರವತ್ತೆಂಟು ಎಕರೆ ಗೋಮಾಳ ಇದೆ ಸರ್ವೆ ನಂಬರ್ ಎಪ್ಪತ್ನಾಲ್ಕು ಆದೂರು ಗ್ರಾಮದಲ್ಲಿ. ಅದರಲ್ಲಿ ಎಲ್ಲಾದರೂ ನಮಗೆ ಎರಡು ಎಕರೆ ಸ್ಮಶಾನಕ್ಕೆ ಕೊಡಿ, ಎರಡು ಎಕರೆ ಬುದ್ಧ ವಿಹಾರಕ್ಕೆ ಕೊಡಿ, ಹಾಗೆ ಎರಡು ಎಕರೆ ನಿವೇಶನಗಳು ಕೊಡಿ ಅಂತೇಳಿ ಕೂಡ ನಾವು ಈಗ
ಬೆಂಗಳೂರು ಪೂರ್ವ ತಾಲೂಕು ವ್ಯಾಪ್ತಿಯಲ್ಲಿ ರಾಜಕಾಲುವೆ ಒತ್ತುವರಿ ಮಾಡಿ ಬಡಾವಣೆಗಳಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು, ಇದರಲ್ಲಿ ಕಂದಾಯ ಅಧಿಕಾರಿಗಳು ಕೈಜೋಡಿಸಿದ್ದಾರೆಂದು ಆರೋಪಿಸಿ ಹಾಗೂ ವಿವಿಧ ಬೇಡಿಕೆ ಒತ್ತಾಯಿಸಿ ಪ್ರಜಾ ವಿಮೋಚನಾ ಚಳವಳಿ ಕಾರ್ಯಕರ್ತರು ತಹಶೀಲ್ದಾರ್ಗೆ ಮನವಿ ಸಲ್ಲಿಸಿದರು.
ಪ್ರಜಾ ವಿಮೋಚನಾ ಚಳವಳಿಯಿಂದ ಅನೇಕ ಸಮಸ್ಯೆಗಳನ್ನು ಕುರಿತು ಕೆ ಆರ್ ಪುರ ತಹಶೀಲ್ದಾರರು ಮನವಿಯನ್ನು ಸಲ್ಲಿಸಕ್ಕೆ ಬಂದಿದ್ದೀವಿ.
ಈ ವೇಳೆ ಪಿವಿಸಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಮಾತನಾಡಿ, ಆದೂರು ಸರ್ವೆ ನಂಬರ್ ಎಪ್ಪತ್ನಾಲ್ಕರಲ್ಲಿ ಮುನ್ನೂರು ಎಕರೆ ಸರ್ಕಾರಿ ಜಮೀನಿದ್ದು, ಅಂಬೇಡ್ಕರ್ ಭವನ, ಶಾಲೆ ಸೇರಿದಂತೆ ಹಲವು ವಿಚಾರಗಳನ್ನು ಚರ್ಚೆ ಮಾಡಲು ಇದೇ ಶುಕ್ರವಾರ ಜಿಲ್ಲಾಧಿಕಾರಿಗಳು ಸಭೆ ನಡೆಸಲಿದ್ದಾರೆ ಎಂದು ತಿಳಿಸಿದರು.
ಈ ಪೂರಕವಾಗಿ ಹಿಂದೆನೇ ಜಿಲ್ಲಾಧಿಕಾರಿಗಳಿಗೆ ಮತ್ತು ಉಪವಿಭಾಗಾಧಿಕಾರಿಗಳಿಗೂ ಕೂಡ ಮನವಿಗಳನ್ನು ಸಲ್ಲಿಸಿದ್ದೀವಿ. ವಿಶೇಷವಾಗಿ ಆ ಮನವಿಗಳ ವಿಚಾರ ಏನಂದರೆ ರಾಜಕಾಲುವೆ. ಈ ರಾಜಕಾಲುವೆ ಈ ತಾಲೂಕಿನ ವ್ಯಾಪ್ತಿನಲ್ಲಿ ಅನೇಕ ಭಾಗಗಳಲ್ಲಿ ರಾಜಕಾಲುವೆಯನ್ನು ಒತ್ತುವರಿ ಮಾಡಿ ಯಾರು ಬಿಲ್ಡರ್ಗಳಿದ್ದಾರೆ ಅವರು ನಿವೇಶನಗಳನ್ನು ಮಾಡಿ ಕೋಟ್ಯಾಂತರ ರೂಪಾಯಿ ಹಣ ಮಾಡ್ತಕ್ಕಂಥದ್ದು ಒಂದು ಭಾಗ ಆದರೆ, ಮತ್ತು ಸರ್ಕಾರಿ ಭೂಮಿಗಳನ್ನು ಕೂಡ ಒತ್ತುವರಿ ಮಾಡಿ ಇವತ್ತು ಅದನ್ನು ಕೂಡ ಲೇಔಟ್ಗಳನ್ನು ಮಾಡಿ ಮಾರಾಟ ಮಾಡ್ತಕ್ಕಂಥದ್ದು. ಅದಕ್ಕೆ ಸ್ಥಳೀಯ ಕಂದಾಯಾಧಿಕಾರಿಗಳು ಕೂಡ ಕೈ ಜೋಡಿಸಿದ್ದಾರೆ. ಈ ಬಗ್ಗೆ ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಸಲ್ಲಿಸಿದ್ದೇವೆ. ಜಿಲ್ಲಾಧಿಕಾರಿಗಳು ಶುಕ್ರವಾರ ನಮಗೆ ಒಂದು ಹನ್ನೊಂದು ಗಂಟೆಗೆ ಸಭೆಯನ್ನು ಕೂಡ ಕರೆದಿದ್ದಾರೆ. ಆ ಪೂರಕವಾಗಿ ಈಗಾಗಲೇ ಅವರು ಒಂದು ಸಭೆಯನ್ನು ಜಿಲ್ಲಾಧಿಕಾರಿಗಳು ಮಾಡಿದ್ದಾರೆ. ಎ ಸಿ ಮತ್ತು ತಹಶೀಲ್ದಾರ್ಗಳ ಜೊತೆ.
ರಾಜ್ಯ ಕಾರ್ಯದರ್ಶಿ ಆದೂರು ದೇವರಾಜ್ ಮಾತನಾಡಿ, ಆದೂರು ಗ್ರಾಮದಲ್ಲಿ ರಾಜಕಾಲುವೆ ಒತ್ತುವರಿ ಮಾಡಿರುವುದನ್ನು ತೆರವುಗೊಳಿಸಬೇಕು.
ದಲಿತರಿಗೆ ಒಂಬೈನೂರು ಅಡಿ ನೈಂಟಿ ಫೋರ್ ಸಿನಲ್ಲಿ ಅವರಿಗೆ ಅವ್ರು ಹಾಕೊಂಡಿರ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಸ್ಥಳೀಯ ಆರ್ I ಮತ್ತು ವಿ ಎ ವಿನಾಯಕ ಮತ್ತು ಸುಧೀರ್ ಅನ್ನೋ ಆರ್ I ರಾಜಸ್ವ ನಿರೀಕ್ಷಕರವರು ಏಕಾಏಕಿ ಕೋರ್ಟಲ್ಲಿ ಒ ಎಸ್ ಇದ್ದರೂ ಕೂಡ ತಡೆಯಾಜ್ಞೆ ಇಲ್ಲ ಅಂತೇಳಿ ಇತಿಹಾಸದಲ್ಲೇ ಇಲ್ಲ ಆ ಒಂದು ವಿಚಾರ.
ದೊಡ್ಡಬನಹಳ್ಳಿಯಲ್ಲಿ ದಲಿತ ಕುಟುಂಬದ ಮನೆ ಜಾಗ civil ಕೋರ್ಟ್ನಲ್ಲಿ ದಾವೆ ಇದ್ದರೂ ಕಂದಾಯ ಅಧಿಕಾರಿಗಳು ಏಕಾಏಕಿ ಧ್ವಂಸ ಮಾಡಿದ್ದಾರೆ ಎಂದು ದೂರಿದರು.
ಹಾಗಾಗಿ ದಲಿತರ ಮನೆನ ಏಕಾಏಕಿಯಾಗಿ ಈ ಆರ್ I V ಎಗಳು ಹೋಗಿ ಕೆಲವು ಅನೇಕ ರಾಜಕಾರಣ ತಂತ್ರದಿಂದ ಆ ಥರ ಮಾಡಿರೋದು ಭಾಳ ಖಂಡನೀಯ ಅಂತ ವಿಚಾರ. ಹಾಗೂ ವಿಶೇಷವಾಗಿ ಬೆಂಗಳೂರು ಪೂರ್ವ ತಾಲೂಕು ಆದೂರು ಗ್ರಾಮದಲ್ಲಿ ಸರಿಸುಮಾರು ಸಾ ನೂರಾರು ವರ್ಷಗಳಿಂದ ಇರುವಂಥ ರಾಜಕಾಲುವೆಯನ್ನು ಮುಚ್ಚಿ ಒತ್ತುವರಿ ಮಾಡಿ ಕೆಲವರು ಭೂಗಳರು ಬಲೆಡ್ರು ಅದರಲ್ಲಿ ನಿವೇಶನಗಳನ್ನು ಮಾಡಿ ಅದು ಘಂಟಾಘೋಷವಾಗಿ ಮಾರಾಟ ಮಾಡ್ತಾ ಇರೋದು ನಮ್ಮ ಗಮನಕ್ಕೆ ಬಂದಿದೆ. ಇದನ್ನು ಕೂಡ ಪ್ರಜಾ ವಿಮೋಚನೆ ಚಳವಳಿ ಮಾನ್ಯ ತಹಶೀಲ್ದಾರ್ ಗಮನಕ್ಕೆ ತಂದು ಕೂಡಲೇ ಅದನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಬೇಕು.
ಈ ಸಂದರ್ಭದಲ್ಲಿ ಬೆಂಗಳೂರು ವಿಭಾಗೀಯ ಅಧ್ಯಕ್ಷ ಸಾದರಮಂಗಲ ಮಾದೇಶ್, ಪೂರ್ವ ತಾಲೂಕು ಅಧ್ಯಕ್ಷ ಗಣೇಶ್, ಪದಾಧಿಕಾರಿಗಳಾದ ಸಾದರಮಂಗಲ ಪರಶುರಾಮ್, ಸಬ್ಮಂಗಲ ರವಿ, ಆದೂರು ಚಂದ್ರಶೇಖರ್, ಹೆಬ್ಬಾಳ ಮುನಿರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಆದೂರು ಸರ್ವೆ ನಂಬರ್ ಎಪ್ಪತ್ನಾಲ್ಕರಲ್ಲಿ ಸುಮಾರು ಮುನ್ನೂರು ಎಕರೆ ಚಿಲ್ಲರೆ ಇದೆ.
ಪ್ರಜಾ ವಿಮೋಚನಾ ಚಳವಳಿ ರಾಜ್ಯಾಧ್ಯಕ್ಷ ಆನೇಕಲ್ ಕೃಷ್ಣಪ್ಪ ಪ್ರತಿಕ್ರಿಯೆ ನೀಡಿದರು.
ಅಲ್ಲಿ ನಾವು ಒಂದು ಎಕರೆ ಅಂಬೇಡ್ಕರ್ ಭವನ ಕೇಳಿದ್ದೀವಿ, ಒಂದು ಎರಡು ಎಕರೆ ಸ್ಮಶಾನಕ್ಕೆ ಕೇಳಿದ್ದೀವಿ, ಮತ್ತು ಇತರೆ ಸ್ಕೂಲು ಆಮೇಲೆ ಹಾಸ್ಪಿಟ್ಲ್ಗಳಿಗೆಲ್ಲ ಒಂದು ನಾಲ್ಕೈದು ಎಕರೆ ಕೇಳಿದ್ವಿ. ಆದರೆ ಇಲ್ಲಿನ ಸ್ಥಳೀಯ ವಿಶೇಷವಾಗಿ ಈ ಸರ್ವೆಗಳವರು ಈ ಭಾಗ ಈ ತಾಲೂಕಿನಲ್ಲಿ ಸರ್ವೆಗಳವರು ಏನಾಗಿದ್ದಾರೆ, ಬಲಾಢ್ಯರು ಮತ್ತು ಡೆವಲಪರ್ಗಳ ಜೊತೆ ಮಿಂಗಲ್ ಆಗಿ ಸುಳ್ಳು ವರದಿಗಳನ್ನು ಕೊಡ್ತಕ್ಕಂಥದ್ದನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ರಾಜಕಾಲುವೆ ರಾಜಕಾಲುವೆನ ಹಿಂದಿನ ತಹಶೀಲ್ದಾರ್ ಅವರು ಕೂಡ ಇದುವರೆಗೂ ಕೂಡ ತೆರವುಗೊಳಿಸಿಲ್ಲ, ಸರ್ಕಾರಿ ಭೂಮಿಯನ್ನು ಕೂಡ ತೆರವುಗೊಳಿಸಿಲ್ಲ. ಅವರ ಜೊತೆ ಜಿಲ್ಲಾಧಿಕಾರಿಗಳು ಒಂದು ಸಭೆಯನ್ನು ಮಾಡಿ ಡೈರೆಕ್ಷನ್ನ ಕೊಟ್ಟಿದ್ರು ಕೂಡ ಮಾಡಿಲ್ಲ. ಈಗ ಹೊಸ ತಹಶೀಲ್ದಾರ್ ಬಂದಿದ್ದಾರೆ, ಅವರೇನಾದರೂ ಮಾಡ್ತಾರಾ ಅಂತ ನಾವು ಕಾದು ನೋಡ್ತೇವೆ. ಅವರು ಇವತ್ತು ಸಿಕ್ಕಲಿಲ್ಲ. ನಾನು ಫೋನ್ ಜ ಫೋನಲ್ಲಿ ಮಾತಾಡಿದ್ದೀನಿ, ನಾನು ಸಿಗ್ತೀನಿ ಮಾತಾಡೋಣ ಅಂತ ಹೇಳ್ತಾರೆ. ಶುಕ್ರವಾರ ಸಭೆ ಕೂಡ ಇದೆ, ಆ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅವರೆಲ್ಲರೂ ಕೂಡ ಬರ್ತಾರೆ. ಹಂಗಾಗಿ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ವಿಶೇಷವಾಗಿ ಇವ್ರು ಏನಾದರೂ ಸ್ಪಂದನೆ ಮಾಡಿಲ್ಲ ಅಂದರೆ, ವಿಶೇಷವಾಗಿ ಸರ್ವೆ ಅವರು, ಎ ಡಿ ಎಲ್ ಆರ್ ಅವರು, ಮತ್ತು ಆರ್ ಐ ಸೆಕ್ರೆಟ್ರಿ, ಮತ್ತು ನಾರ್ತ್ ತಹಶೀಲ್ದಾರ್ ಅವರು, ಇವ್ರು ಯಾರ್ಯಾರು ಸ್ಥಳೀಯವಾಗಿರ್ತಕ್ಕಂಥವ್ರು ಏನಾದರೂ ಮಾಡಿಲ್ಲ ಅಂದರೆ, ಚಳುವಳಿ ಮತ್ತು ಬಡವರ ಪರವಾಗಿ ಕೆಲಸ ಮಾಡಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಬಹುದೊಡ್ಡ ಒಂದು ಹೋರಾಟವನ್ನು ಅವರ ವಿರುದ್ಧ ಮಾಡೋದಕ್ಕೆ ತೀರ್ಮಾನವನ್ನು ಮಾಡ್ತೇವೆ ಅನ್ನೋ ಒಂದು ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾರೆ.
ಇದರಲ್ಲಿ ಅವರು ಕಡುಬಡವರಿದ್ದಾರೆ.
ಪಿವಿಸಿ ರಾಜ್ಯ ಕಾರ್ಯದರ್ಶಿ ಆದೂರು ದೇವರಾಜ್ ಪ್ರತಿಕ್ರಿಯೆ ನೀಡಿದರು.
ಇಪ್ಪತ್ತೇಳು ಮತ್ತು ಎಪ್ಪತ್ತೇಳು ಬಾರು ಒಂದು ಅವರು ಕಡುಬಡವರಿದ್ದಾರೆ. ಅವರು ವಾಸ್ತವಾಂಶ ಕೂಡ ನಾವೆಲ್ಲ ಗಮನಕ್ಕೆ ತಂದರೂ ಕೂಡ ಏನು ಈ ಸರ್ವೆ ಸುಬ್ಬೂರು ಚಂದ್ರಕಾಂತ್ ಮತ್ತು ಈ ಶ್ರೀಕಂಠ ಅವರು ಸಂಪೂರ್ಣವಾಗಿ ಕೆಲವು ಭೂಗಳರು ಮತ್ತು ಬಲಾಢ್ಯರ ಜೊತೆ ಸಂಪೂರ್ಣವಾಗಿ ಶಾಮೀಲಾಗಿ ಅವರಿಗೆ ನಿಮ್ಮದು ರಸ್ತೆಗೆ ಹೋಗಿದೆ ಅಂತೇಳಿ ಎಲ್ಲೋ ಒಂದು ಕಡೆ ಆ ಬಡವರಿಗೆ ದಿಕ್ಸ ದಿಕ್ತಪ್ಸಂಥ ವಿಚಾರ ಕೂಡ ನಮ್ಮ ಗಮನಕ್ಕೆ ಬಂದಾಗ ಈಗಾಗಲೇ ತಹಶೀಲ್ದಾರ್ ಗಮನ ಮನೋಭಾವನೆ ಉದಾಸೀನ ಮಾಡಿದ್ರೆ ಈ ಅಧಿಕಾರಿಗಳು ಮತ್ತೆ ನಾವು ಪ್ರಜಾ ವಿಮೋಚನೆ ಚಳುವಳಿ ಪದಾಧಿಕಾರಿಗಳು ಮತ್ತು ಕಾರ್ಯಕರ್ತರೆಲ್ಲ ಒಗ್ಗೂಡಿಸಿ ಬಹುಶಃ ಮುಂದಿನ ದಿನಗಳಲ್ಲಿ ತೀವ್ರತನಾದಂಥ ಹೋರಾಟ ಮಾಡ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆ.